ನಮಸ್ಕಾರ ರೀ.
ಹಲೋ, ಯಾರು?
ನಾವು GOKAK BEO ಆಫೀಸಿಂದ ಮಾತಾಡತ್ತೀವಿ ರೀ.
ಹಾಂ ರೀ.
ಭೀಮಪ್ಪ ಅದಾನ ರೀ?
ಹಾಂ ರೀ, ನಾವೇ ರೀ.
ಏನ ಭೀಮಪ್ಪ ಅಪ್ಪಿ?
ಹಾಂ ರೀ.
ಏನು ಮಾಡತ್ತಿ ಅಪ್ಪಿ?
ಹಾಂ ರೀ.
ಏನು ಮಾಡತ್ತೀರಿ?
ಏನಿಲ್ಲ ರೀ.
ಅಭ್ಯಾಸ ಮಾಡತ್ತಿಲ್ಲ?
ಇಲ್ಲ, ಹೊರಗಡೆ ಬಂದಿದ್ದು ರೀ.
ಯಾಕಪ್ಪಿ ಹೋಮ್ವರ್ಕ್ ಅದು ಇಲ್ಲ?
ಇಲ್ಲ ರೀ, ಈ ಕಡೆ ಇಲ್ಲ ಪಪ್ಪಾರನ್ನ ಕರ್ಕೊಂಬರಕ್ಕೆ ಬಂದಿದ್ದು ರೀ ಹೊರಗೆ.
ಹೌದು.
ಪಪ್ಪಾರ ಕ್ರಾಸಿಗೆ ಇದ್ರು ರೀ.
ಹಾಂ.
ಅವ್ರನ್ನ ಕರ್ಕೊಂಬರಕ್ಕೆ ಬಂದಿದ್ದು ರೀ.
ಹೌದಾ? ಅಭ್ಯಾಸ ಹೆಂಗೆ ನಡೆಯತೈತಿ?
ಅಭ್ಯಾಸ ರೀ ಏನಿಲ್ಲ ರೀ.
ಯಾಕೆ?
ಹಾಗೆ.
ಯಾಕೆ ಸ್ಟಡಿ ಮಾಡಾಕತ್ತಿ ಇಲ್ಲ ನೀ?
ಅವಾಗ ಇವಾಗ ಅಷ್ಟೇ ರೀ.
ಅವಾಗ ಅವಾಗ ಅಷ್ಟೇ ಅಭ್ಯಾಸ ಮಾಡತ್ತಿ?
ಹಾಂ.
ಬೆಳಗ್ಗೆ ಎದ್ದು ಓದತ್ತಿಲ್ಲ?
ಇಲ್ಲ ರೀ.
ಎಷ್ಟು ಗಂಟೆಗೆ ಏಳ್ತಿ ಬೆಳಗ್ಗೆ?
7 ಗಂಟೆಗೆ ಐತ್ರಿ.
7 ಗಂಟೆಗೆ ಏಳ್ತಿ?
ಹಾಂ.
ರಾತ್ರಿ?
ಏನು ರೀ?
ರಾತ್ರಿ ಎಷ್ಟರ ತನಕ ಕುಂದಿರ್ತಿ?
ರಾತ್ರಿ 10 ಗಂಟೆ ಐತ್ರಿ.
ಎಲ್ಲ ವಿಷಯ ಕಠಿಣ ಅನ್ನಿಸ್ತಾವೋ ಏನು ಟಫ್ ಈಸಿ ಅನ್ನಿಸ್ತಾವೋ?
ಎಲ್ಲ ಕಠಿಣ, ಒಂದು ಸ್ವಲ್ಪ ಕಠಿಣ ಅನ್ನಿಸ್ತಾವೆ ರೀ.
ನಿನಗೆ ಯಾವ ವಿಷಯ ಅತಿ ಕಠಿಣ ಅನಿಸ್ತೈತೆ ಆ ಎಲ್ಲ ವಿಷಯ ಒಳಗೆ?
ಸ್ವಲ್ಪ ಇಂಗ್ಲೀಷ, ಹಿಂದಿ ರೀ.
ಇಂಗ್ಲೀಷಾ, ಹಿಂದಿ?
ಹಾಂ.
ಗಣಿತ ಈಸಿ ಐತಿ?
ಅದೊಂದು ಸ್ವಲ್ಪ ಅಷ್ಟೊಂದು ಬರಂಗಿಲ್ಲ ರೀ.
ಹಾಂ.
ಅದು ಪಕ್ಕ ಬರಂಗಿಲ್ಲ ರೀ.
ಆಮೇಲೆ ಈಗ ಇದು ವಿಜ್ಞಾನ ಚಿತ್ರಗಳನ್ನು ಮಾಡಿದಿರಿ?
ಹಾಂ ರೀ.
ಎಲ್ಲ ಬರ್ತಾವೆ 17?
17 ಏನು ಬರಂಗಿಲ್ಲ, ಅದ್ರಾಗ ಒಂದು 10 10 ಬರ್ತಾವೆ ರೀ.
10 ಚಿತ್ರಗಳು ಬರ್ತಾವೆ.
ಹಾಂ.
ಯಾಕೆ ಪ್ರಾಕ್ಟೀಸ್ ಮಾಡತ್ತಿಲ್ಲಪ್ಪಿ ನೀ ಡೈಲಿ?
ಇಲ್ಲ ರೀ.
ಮಾಡ್ಬೇಕಲ್ಲಪ್ಪ.
ಮಾಡ್ತೀವಿ ರೀ.
ಸ್ಕೂಲ್ನಾಗ ಹೇಳಾಕತ್ತಿಲ್ಲ ನಿಮಗೆ?
ಹೇಳ್ತಾರೆ ರೀ.
ಮತ್ತು ನೀವ ಮಾಡತ್ತಿಲ್ಲ?
ಹಾಂ ರೀ.
ನೀವ ಮಾಡಾಕತ್ತಿಲ್ಲ ಅದನ್ನ?
ಇಲ್ಲ ರೀ.
ಮಾಡ್ಬೇಕಲ್ಲಪ್ಪ. 10ನೇತೆ ಹೌದಿಲ್ಲ, ಮತ್ತು ಪಾಸ್ ಆಗೋ ಹೆಂಗೆ ನೀ?
ಮಾಡ್ತೀವಿ ರೀ. ಮಾಡ್ತೀವಿ ರೀ.
ಓದಬೇಕು. ಬೆಳಗ್ಗೆ 7ಕ್ಕೆ ಎದ್ರೆ ಪಾಸ್ ಆಕಿ?
ಇಲ್ಲ.
ಎಷ್ಟಕ್ಕೆ ಹೇಳ್ಬೇಕು ಇನ್ನು?
ಹಾಂ ರೀ.
ಎಷ್ಟಕ್ಕೆ ಹೇಳ್ಬೇಕಪ್ಪಿ?
ಒಂದು 4ಕ್ಕೆ ರೀ.
ಮತ್ತು ಎಲ್ಲರೂ ಹೇಳತ್ತಾರಲ್ಲ, ನೀ ಒಬ್ಬ 7 ಗಂಟೆ ಬಂತು ನೋಡಿ ನಿಂದ. ಎಲ್ಲರೂ 4 ಗಂಟೆಗೆ, 5 ಗಂಟೆಗೆ, 4:30ಗೆ ಹೇಳತ್ತಾರು.
ಹಾಂ.
ಫ್ರೆಂಡ್ಸಿಗೆ ಕೇಳ್ತಿ ಇಲ್ಲ ನೀ? ಎಷ್ಟು ಗಂಟೆಗೆ ಏಳ್ತೀರಿ, ಅಭ್ಯಾಸ ಮಾಡ್ತೀರಿಲ್ಲೋ ಅಂತ ಎಷ್ಟಕ್ಕೆ ಕೇಳ್ತಿ ಇಲ್ಲ ಫ್ರೆಂಡ್ಸ್ಗೆ ಅದು?
ಹಾಂ ರೀ. ಇಲ್ಲ ರೀ.
ಕೇಳ್ಬೇಕಲ್ಲಪ್ಪ. ನೋಡಿ ಈಗ ಎಲ್ಲರೂ ನಿಮ್ದು ಎಲ್ಲ ನಿನ್ನ ಫ್ರೆಂಡ್ಸ್ ಎಲ್ಲರೂ 5 ಗಂಟೆಗೆ 4 ಗಂಟೆಗೆ ಎದ್ದು ಓದತ್ತಾರ.
ಹಾಂ ರೀ.
ಮತ್ತು ನೀ ಪಾಸ್ ಆಗಬೇಕು ಬೇಡ?
ಪಾಸ್ ಆಗ್ಬೇಕು ರೀ.
ರಾತ್ರಿಗೆ ಬರೆಯೋದು ಇಟ್ಕೊಳ್ಳೋದು, ಬೆಳಗ್ಗೆ ಎದ್ದು ಓದೋದು ಇಟ್ಕೋದು, ಹೌದಿಲ್ಲ?
ಹಾಂ, ಹ್ಞೂ.
ಭಾಳ ದಿನ ಇಲ್ಲಪ್ಪಿ, ಇನ್ನು ಒಂದು ತಿಂಗಳೈತಿ.
ಹಾಂ ರೀ.
ಹೌದು.
ಹ್ಞೂ.
ಗಣಿತ ಪ್ರಮೇಯಗಳು ಬರ್ತಾವೆಲ್ಲ?
ಬರಂಗಿಲ್ಲ ರೀ.
ಮಾಡ್ಬೇಕಲ್ಲ, ಇನ್ನು ಹೆಂಗೆ ಮಾಡವ ಇನ್ನು ನೀ ಹೇಳು?
ಮಾಡ್ತೀವಿ.
ಅದ ಹೆಂಗೆ ಮಾಡವ?
ಓದ್ತೀವಿ ರೀ.
ಹೆಂಗೆ ಓದ್ತೀರಿ?
ಹ್ಞೂ.
ಹಾಂ ರೀ.
ಹೆಂಗೆ ಓದೋರು ನೀವು?
4 ಗಂಟೆಗೆ ಏಳ್ತೀರಿ.
ಈಗ 7 ಗಂಟೆಗೆ ಏಳೋರ್ನ ನಾನು 4 ಗಂಟೆಗೆ ಎಬ್ಬಿಸ್ನಿ ಅಂದ್ರೆ ನಿನಗೆ ಏಳಕ್ಕಾಕೈತೇನು ನಾಳೆ?
ಹಾಂ, ಆಗಲ್ಲ ರೀ.
ಆಗೋದಿಲ್ಲ. ಮತ್ತೆ ಏನು ಮಾಡ್ಬೇಕು ಇನ್ನು? ಇನ್ನು 6 ಗಂಟೆಗೆ ಏಳಕ್ಕೆ ಟ್ರೈ ಮಾಡು, ಆಮೇಲೆ 5 ಗಂಟೆಗೆ ಏಳು. 7 ಗಂಟೆ ಅಂದ್ರೆ ಬಹಳ ತಪ್ಪಿ ನಿಂದು.
ಹಾಂ ರೀ.
ನೀ 7 ಗಂಟೆಗೆ ಎದ್ದು ಯಾವಾಗ ಓದ್ತಿ ಹೇಳು? ಅಲ್ಲ, 7 ಗಂಟೆಗೆ ಎದ್ದು ಓದೋದು ಯಾವಾಗ? ಟೈಮ್ ಬೇಕಲ್ಲ ನಿಂಗೆ ಓದಾಕ. ಈಗ ನೋಡ, ರಾತ್ರಿ ಎಲ್ಲ ಬರೀ ಬರ್ಕೋದ ಮಾಡ್ದಿ, ನಿಂಗೆ ಓದಾಕ ಟೈಮ್ ಬೇಕಲ್ಲ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇಟ್ಟಿದ್ದಾರೆ.
ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ರೆ ಒಂದು ಲೈಕ್ ಮಾಡಿ. ನೀವೇನಾದ್ರೂ ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.